ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಇದೇ ಇಪ್ಪತ್ತರಂದು ಆಮರಣ ಉಪವಾಸ ಸತ್ಯಾಗ್ರಹ ಮತ್ತು ಮೌನ ಸತ್ಯಾಗ್ರಹವನ್ನು ಆಚರಿಸುತ್ತಿರುವ ಕೆ ಬಿ ಹಿರೇಮಠ್ ಅವರ ಪತ್ರಿಕಾಗೋಷ್ಠಿಯ ವರದಿ ಈಗ ನಮ್ಮವರ ಸುದ್ದಿಯಲ್ಲಿ ನೋಡೋಣ ಬನ್ನಿ.
ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮ ಗೋಷ್ಠಿಯನ್ನು ಮಾಡುತ್ತಿರುವ ಉದ್ದೇಶ ಏನಂದರೆ, ಹೊಸಪೇಟೆ ತಾಲೂಕು ಕಚೇರಿ ಮೊದಲನೇ ಮಹಡಿಯಲ್ಲಿರುವ ಪತ್ರಿಕಾ ಭವನವು ಕೇವಲ ಕೇವಲ ಒಂದು ಸಂಘಕ್ಕೆ ಮಾತ್ರ ಪತ್ರಕರ್ತರಿಗೆ ಅವಕಾಶ ನೀಡಲಾಗಿದೆ. ಕಾರಣ ಏನೆಂಬುದು ನಮಗೆ ತಿಳಿತಿಲ್ಲ. ಹಲವಾರು ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿರುವಂಥ ಕೆಲವು ಪತ್ರಕರ್ತರಿಗೂ ಸಹ ಅಲ್ಲಿ ಪ್ರವೇಶವಿರೋದಿಲ್ಲ. ಇದು ಕಟು ಸತ್ಯ. ಕಾರಣ ಏನಂದರೆ, ನಾನು ಕಳೆದ ಒಂದೂವರೆ ವರ್ಷದಿಂದ ಮಾಧ್ಯಮ ರಂಗದಲ್ಲಿ ಮತ್ತು ಪತ್ರಿಕಾ ರಂಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಕೆಲವು ಪತ್ರಿಕಾಗೋಷ್ಠಿಗೆ ಹೋದಾಗ ಇವ್ರು ಯಾರು, ಇವ್ರು ನಮ್ಮ ಕೊಠಡಿ ಒಳಗೆ ಪ್ರವೇಶಕ್ಕೆ ಇವರಿಗೆ ಅನುಮತಿ ಇಲ್ಲ, ಇವ್ರು ನಕಲಿ ಪತ್ರಕರ್ತರು ಅಂತ ಬಿಂಬಿಸೋಂಥ ಪ್ರಯತ್ನಗಳು ಹಲವಾರು ಪತ್ರಕರ್ತರು ನನ್ನ ಬಗ್ಗೆ ಆರೋಪ ಮಾಡಿದ್ದಾರೆ. ನಾನು ನಕಲಿ ಪತ್ರಕರ್ತ ಆಗಿದ್ದರೆ ಖಂಡಿತ ನನಗೆ ಅವರು ಕಾನೂನಾತ್ಮಕವಾಗಿ ಏನು ಶಿಕ್ಷೆ ಕೊಡ್ತಾರ ಅದನ್ನು ನಾನು ಎದುರ್ಸಕ್ಕೆ ಸಿದ್ಧವಾಗಿದ್ದೀನಿ. ಒಂದು. ಎರಡನೇದು, ಪತ್ರಿಕಾ ಭವನ ಎಲ್ಲರಿಗೂ ಸೇರಿದ್ದು ಅಲ್ಲ. ಯಾಕಂದರೆ ಆ ಪತ್ರಿಕಾ ಭವನವನ್ನು ಸರ್ಕಾರದವರು ಲಿಖಿತವಾಗಿ ಆಗಲಿ ಅಥವಾ ಲೀಸ್ ಮುಖಾಂತರ ಆಗಲಿ ಯಾರಿಗೂ ಕೊಟ್ಟಿರೋದಿಲ್ಲ. ಕೇವಲ ಒಂದು ಸಂಘ ಮಾತ್ರ ಅದನ್ನು ಬಳಸ್ಕೊಳಕತ್ತಿದೆ. ಅದು ಸಹ ತಮ್ಮ ಸಂಘದಲ್ಲಿ ಯಾರು ಸದಸ್ಯರಿದಾರ ಅವ್ರಿಗೆ ಮಾತ್ರ ಅವಕಾಶ ನೀಡ್ತಾ ಇದ್ದಾರೆ, ಬೇರೆ ಪತ್ರಕರ್ತರಿಗೆ ಅಲ್ಲಿ ಪ್ರವೇಶ ಇಲ್ಲ. ನಾನು ಅದಕ್ಕೆ ಒಪ್ತೀನಿ. ಆ ಸಂಘದವರು ಬಾಡಿಗೆ ಕಟ್ತಾ ಇದ್ರೆ ಅಥವಾ ಲೀಸ್ಗೆ ಸರ್ಕಾರದ ಮುಖಾಂತರ ತಗೊಂಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ನಾವು ಕಾಲು ಇಡಲ್ಲ ಅಲ್ಲಿ. ಆದರೆ ಪತ್ರಿಕಾ ಭವನವನ್ನು ವಾರ್ತಾ ಇಲಾಖೆಯವರಾಗಲಿ ಸರ್ಕಾರ ಆಗಲಿ ಅವರಿಗೆ ಲೀಸ್ ಆಗಲಿ ಅಥವಾ ಬಾಡಿಗೆಗಾಗಲಿ ಅಗ್ರಿಮೆಂಟ್ ಮಾಡಿಕೊಟ್ಟಿರೋದಿಲ್ಲ. ನನ್ನ ಹೋರಾಟ ಇಷ್ಟೇ. ನನ್ನ ಹೋರಾಟ ಅನ್ನೋದಕ್ಕಿಂತ ನಾನು ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯನೇ ಆಗಿ ಹಲವಾರು ಬಾರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಲಿಖಿತವಾಗಿ ಇದ್ರ ಬಗ್ಗೆ ಮನವಿ ಕೊಟ್ಟರು. ಇವತ್ತಿನವರೆಗೂ ಅವ್ರ ಕಿವಿಗೆ ಹಾಕೊಂಡಿಲ್ಲ, ಅದ್ರ ನೋಡಿಲ್ಲ. ಅವ್ರು ಯಾಕೆ ನೋಡಿಲ್ಲ ಅನ್ನೋದು ಉದ್ದೇಶ ಏನಂದರೆ, ಮೊನ್ನೆ ನಗರಸಭೆ ಸದಸ್ಯರು ಮೂವತ್ತೈದು ವಾರ್ಡಿನ ಸದಸ್ಯರು ಪ್ರತಿಭಟನೆ ಮಾಡೋಕಲ್ಕ ಏ ನನಗೆ ಕನ್ನಡ ಬರಲ್ಲಪ್ಪ ಅಂತಂದು ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದರು. ಮೋಸ್ಟ್ಲಿ ಅವರು ಕನ್ನಡ ಬರಲ್ಲ ಅಂತ ನಮ್ಗೆ ಹೇಳಿದರೆ ನಾವು ಇಂಗ್ಲೀಷಲ್ಲೇ ಕೊಡ್ತಿದ್ವಿ, ಅಥವಾ ಅವ್ರಿಗೆ ಯಾವ ಭಾಷೆ ಬರ್ತದೆ ಆ ಭಾಷೆಯಲ್ಲೇ ಕೊಡ್ತಾ ಇದ್ವಿ ನಾವು ಪತ್ರವನ್ನು. ಬಟ್ ಅದಕ್ಕಾಗೆ ಅವರು ಇದುವತ್ತಿ ಇವತ್ತಿನವರೆಗೂ ಕ್ರಮ ಕೈಗೊಂಡಿಲ್ಲ ಏನೋ ಗೊತ್ತಿಲ್ಲ. ಒಂದು ಜಿಂದಾಲ್ ಅಂದರೆ ತೋರಣಗಲ್ ವಿಮಾನ ನಿಲ್ದಾಣದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯರು ಮತ್ತು ಇನ್ನುಳಿದ ಪತ್ರಕರ್ತರು ಸೇರಿ ಮನವಿ ಪತ್ರ ಕೊಟ್ವಿ. ಅದಕ್ಕೂ ಮಾನ್ಯ ಉಸ್ತುವಾರಿ ಸಚಿವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಖುದ್ದಾಗಿ ನಾನೇ ಮಾನ್ಯ ಉಸ್ತುವಾರಿ ಸಚಿವರಿಗೆ ಪತ್ರ ಕೊಟ್ಟು ಒಂದು ತಿಂಗಳಾಯಿತು, ಅದಕ್ಕೆ ಉತ್ತರ ಇಲ್ಲ. ಅವರಿಗೆ ತಲೆಯಲ್ಲಿ ಏನಿದೆ ಅಂದರೆ ಪತ್ರಕರ್ತರೆಲ್ಲ ಒಂದೇ, ಅದನ್ನ ಪತ್ರಕರ್ತರ ಭವನ ನಾವು ಕೊಟ್ಟಿವೆಲ್ಲ ಅಂತ ನನಗೆ ಹೇಳಿದರು. ಅದ್ರದ್ದು ಸಂಬಂಧಿಸಿದ ವಿಡಿಯೋ ಮತ್ತು ಫೋಟೋಸ್ ನನ್ನ ಹತ್ರ ಇದಾವ. ಅವರು ಮಾನ್ಯ ಉಸ್ತುವಾರಿ ಸಚಿವರು ಯಾವಾಗ ಕೇಳಿದ್ರು ನಾನು ತೋರ್ಸಕ್ಕೆ ರೆಡಿ ಇದ್ದೀನಿ. ನನ್ನ ಉದ್ದೇಶ ಇಷ್ಟೇ, ಕರ್ನಾಟಕ ಸರ್ಕಾರದಲ್ಲಿ ಹಲವಾರು ಇಲಾಖೆಗಳು, ಅದರಲ್ಲೂ vijayanagara ಜಿಲ್ಲೆ ಆದಮೇಲೆ, ಹೊಸ ಜಿಲ್ಲೆ ಆದಮೇಲೆ ಇಲ್ಲಿ ಕೆಲವು ಕಟ್ಟಡಗಳನ್ನು ಬಾಡಿಗೆ ತಗೊಂಡಿದ್ದಾರೆ ಸರ್ಕಾರದವರು. ತಮ್ಮ ಕಾ ಕಟ್ಟಡವನ್ನು ಪುಕ್ಸಟೆ ಕೊಟ್ಟು ಯಾರು ಒತ್ತಡಕ್ಕೆ ಮಣಿದು ಕೊಟ್ಟರೋ, ಯಾರಿಗೆ ಭಯ ಬಿದ್ದು ಕೊಟ್ಟರೋ ಅಧಿಕಾರಿಗಳು ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ತುಂಬಾ ಅಧಿಕಾರಿಗಳು ದಕ್ಷವಾಗಿ ಕೆಲಸ ಮಾಡ್ತಿದ್ದಾರೆ. ದಕ್ಷ ಅಧಿಕಾರಿಗಳ ಜಿಲ್ಲೆ ಯಾವ್ದನ ಇದ್ರೆ ಅದು ಹೊಸಪೇಟೆ, ಅದು vijayanagara ಜಿಲ್ಲೆ. ಇಲ್ಲಿ ದಕ್ಷ ಅಧಿಕಾರಿಗಳ ಒಂದು ತಂಡವೇ ಇದೆ. ಅವರು ಯಾಕೆ ಕೆಲಸ ಮಾಡ್ತಾ ಇಲ್ಲ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನನ್ನ ಉದ್ದೇಶ ಇಷ್ಟೇ, ಪತ್ರಿಕಾ ಭವನವನ್ನು ಎಲ್ಲ ಪತ್ರಕರ್ತರಿಗೆ ಮುಕ್ತ ಅವಕಾಶ ಕೊಡಬೇಕು. ಅದನ್ನ ಸರ್ಕಾರನೇ ತನ್ನ ವಶಕ್ಕೆ ಪಡೆದುಕೊಂಡು ಪತ್ರಿಕಾಗೋಷ್ಠಿಯಿಂದ ಬರೋಂಥ ಹಣವನ್ನಾಗಲಿ ಯಾವುದೇ ಆಗಲಿ ಸರ್ಕಾರಕ್ಕೆ ತಗೋಬೇಕು. ಆಮೇಲೆ ಯಾವುದೇ ಪತ್ರಕರ್ತರಿಗೆ ಏನೇ ಆದರೂ ಪತ್ರಕರ್ತರ ಕಲ್ಯಾಣ ನಿಧಿ ಅಂತ ಮಾಡಿ ಪತ್ರಕರ್ತರಿಗೆ ಸಮ್ಮ ಕುಟುಂಬಕ್ಕಾಗಲಿ ಪತ್ರಕರ್ತರಿಗಾಗಲಿ ಅನಾರೋಗ್ಯ ಅಪಘಾತ ಆದಾಗ ಆ ಹಣನ ಬಳಸ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ಮೊದಲನೇದು. ಈ ಹೋರಾಟವನ್ನು ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂದರೆ, ವೈದ್ಯಕೀಯ ತಪಾಸಣೆ, ವೈದ್ಯ ಅಧಿಕಾರಿಗಳಾಗಲಿ ವೈದ್ಯರು ಬಂದು ನನ್ನ ತಪಾಸಣೆಯನ್ನು ಮಾಡಿ ಇವರು ಉಪವಾಸ ಇದ್ದಾರಾ ಅಂತ ಸರ್ಟಿಫಿಕೇಟ್ ಕೊಟ್ಟು ನಂತರ ನಾನು ಉಪವಾಸನ ಪ್ರಾರಂಭ ಮಾಡ್ತೀನಿ. ಅಂದರೆ ಬೆಳಗ್ಗೆ ಹತ್ತು ಗಂಟೆಗೆ ಉಪವಾಸ ಪ್ರಾರಂಭ ಮಾಡಿರೋನು ಉಪವಾಸ ಮತ್ತು ಮೌನ, ಯಾಕಂದ್ರೆ ನೂರು ಜನ ಬಂದು ನೂರು ಪ್ರಶ್ನೆ ಮಾಡ್ತಿರ್ತಾರ. ಹಂಗಾಗಿ ಉಳಿದ ಸದಸ್ಯರು ಏನಿರ್ತಾರ ಅವರು ತಿಳಿಸ್ತಾರ ಏನು ಏಕೆ ಅನ್ನೋದು. ಇದು ಜಿಲ್ಲಾಧಿಕಾರಿಗಳಿಗೂ ಗೊತ್ತು, ಈವನ್ ಮುಖ್ಯಮಂತ್ರಿಗಳಿಗೂ ಈ ವಿಷಯ ಹೋಗಿದೆ. ಕರ್ನಾಟಕ ಆ, ಸರ್ಕಾರದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯ ಸಾರಿಗೆ ಇದು ಹೋಗಿದೆ ಪತ್ರಿಕಾ ಭವನದ ಬಗ್ಗೆ. ಅವರಿಂದನೂ ಇನ್ನೂ ಯಾವುದೇ ವಿಧವಾದ ಕ್ರಮ ಕೈಗೊಂಡಿಲ್ಲ. ಮೌನ ಪ್ರತಿಭಟನೆ, ಮೌನವಾಗಿರೋದು. ಯಾವಾಗ ಜಿಲ್ಲಾಧಿಕಾರಿಗಳು ಬಂದು ಲಿಖಿತ ರೂಪದಲ್ಲಿ ನಾನೀಗ ಈ ಕಟ್ಟಡವನ್ನು, ಈ ಕೊಠಡಿಯನ್ನು ಸರ್ಕಾರದ ವಶಕ್ಕೆ ತಗೊಂಡಿದ್ದೀನಿ ಮತ್ತು ಈ ಪತ್ರಿಕಾ ಭವನವನ್ನು ಪ್ರತಿಯೊಬ್ಬ ಪತ್ರಕರ್ತನು ಬಳಸ್ಕೋಬಹುದು ಹಾಗೂ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಮಾಧ್ಯಮದವರು, ಎಲ್ಲ ಪತ್ರಕರ್ತರು ಈ ಪತ್ರಿಕಾಗೋಷ್ಠಿ ಆಗಲಿ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಬೇಕು, ಭಾಗವಹಿಸಬಹುದು ಎಂಬುದನ್ನು ಅವ್ರ ಮನವರಿಕೆ ಲಿಖಿತ ಮುಖಾಂತರ ಕೊಟ್ಟ ನಂತರನೇ ನಾನು ಆಮರಣ ಉಪವಾಸ ಸತ್ಯಾಗ್ರಹನ ಅಂತ್ಯ ಮಾಡ್ತೀನಿ, ಮೌನ ಪ್ರತಿಭಟನೆಯನ್ನು ಅಂತ್ಯ ಮಾಡ್ತೀನಿ. ನನ್ನ ಹೋರಾಟಕ್ಕೆ ಬೆಂಬಲವಾಗಿ ನಿಷ್ಪಕ್ಷಪಾತ ನಿಷ್ಠಾವಂತ ಪತ್ರಕರ್ತರೆಲ್ಲರೂ, ಮಾಧ್ಯಮ ಮಿತ್ರರೆಲ್ಲರೂ ನನಗೆ ಬೆಂಬಲ ಸೂಚಿಸಿದ್ದಾರೆ ಮತ್ತು ಅಲ್ಲಿ ಬಂದು ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿದ್ದಾರೆ. ಒಂದು. ಎರಡನೇದು, ಇಲ್ಲಿ ಆ ಪತ್ರಕರ್ತರ ಸಂಘ ಈ ಪತ್ರಕರ್ತರ ಸಂಘ ಅಂತಲ್ಲ, ನಿಷ್ಪಕ್ಷಪಾತವಾಗಿ ನನ್ನ ಹೋರಾಟಕ್ಕೆ ನ್ಯಾಯಯುತ ಹೋರಾಟವಾಗಿದ್ದರೆ ಯಾವುದೇ ಸಂಘ ಸಂಸ್ಥೆಗಳ ಮುಖಂಡರು, ಸಮಾಜದ ಮುಖಂಡರುಗಳು ಬಂದು ನನಗೆ ಬೆಂಬಲ ಸೂಚಿಸ್ಬೋದು. ನನಗೊಬ್ಬನಿಗೆಲ್ಲ, ನನಗೆ ಬೆಂಬಲ ನೀಡ್ತಾರೆ ಅಂತ ಕರ್ನಾಟಕ ಪತ್ರಕರ್ತರ ಸಂಘದವರಿಗೂ ಹಾಗೂ ಎಲ್ಲ ಪತ್ರಕರ್ತರ ಸಂಘದ ಗೆಳೆಯರಿಗೂ ಹಾಗೂ ಆ, ಮಾಧ್ಯಮ ಮಿತ್ರರಿಗೂ ಮುಕ್ತ ಆಹ್ವಾನ ಇದೆ. ನನ್ನ ಸತ್ಯಾಗ್ರಹ ನ್ಯಾಯಯುತವಾಗಿದೆ, ಸಂವಿಧಾನಾತ್ಮಕವಾಗಿದೆ, ಕಾನೂನಾತ್ಮಕವಾಗಿದೆ ಎಂಬುದು ಯಾರಿಗಾದ್ರೂ ಮನವರಿಕೆ ಆದರೆ ಅವ್ರು ಬಂದು ನನ್ನ ಬೆಂಬಲ ಸೂಚಿಸ್ತಾರೆ.